ಇಷ್ಟು ಬಂಧನ ಕೇಸ್ ಹಿಡ್ಕೊಂಡು ಬಿಜೆಪಿಯವರು ಏನು ಎಂ ಪಿ ಅಜೆಂಡಾ ಮಾಡ್ಕೊಂಡಿದ್ದಾರೆ ಈಗ ನನಗೆ ಗುರುತಲ್ಲ ಅವ್ರ ಅಜೆಂಡಾ ಏನು ಮಾಡ್ತಾರೆ ಅವ್ರಿಗೆ ಅಂತ ಬಿಟ್ಟರೆ ಬೇರೆ ಏನು ಅಜೆಂಡಾ ಹೇಳಿ ಈಗ ಟೋಟಲ್ ಎಷ್ಟು ಜನ ಕೇಸಲ್ಲಿ ಈ ಥರ ಅರೆಸ್ಟ್ ಆಗಿದೆ ಮೂವತ್ತಾರು ಜನ ಆಗಿದೆ ಮೂವತ್ತಾರು ಜನದಲ್ಲಿ ಎಲ್ಲರೂ ಹಿಂದೂಗಳು ಇಲ್ವ ಅದರಲ್ಲಿ ಇವರೊಬ್ಬರೇ ಇರೋದಾ ಬೇರೆ ಪರವಾಗಿಲ್ಲ ವಕಾಲತ್ತು ಇವ್ರದು ಮೂವತ್ತಾರು ಜನದಲ್ಲಿ ಎಲ್ಲರಿಗೆ ಇದೇ ರೀತಿಯಾಗಿ ಯಾರು ಲೇಟಾಗಿ ಈ ಥರ ಹಳೆ ಕೇಸಸ್ಗಳಿದೆ ಪೆಂಡಿಂಗ್ ಇದ್ದಾವೆ ಪ್ರೊಸೀಜರ್ ಪ್ರಕಾರ ಕೋಟಿ ಪ್ರೊಡ್ಯೂಸ್ ಮಾಡ್ತಾರೆ ಮೂವತ್ತಾರು ಜನದಲ್ಲಿ ಇವರೊಬ್ಬರೇ ಹಿಂದೂ ಇರೋದು ಅಲ್ರೆ ಪ್ರಕರಣ ಎಲ್ಲರ ಮೇಲೆ ಇದೆ ಯಾರ ಕೇಸುಗಳಿದಾವೆ ಅವ್ರ ಮೇಲೆ ಇನ್ನೂ ಇಪ್ಪತ್ತು ಪ್ರಕರಣಗಳು ಅವ್ರ ಮೇಲೆ ಪ್ರೊಸೀಜರ್ ಪ್ರಕಾರ ರೂಲ್ಸ್ ಪ್ರಕಾರ ಯಾರ ಮೇಲೆ ಏನು ಕೇಸಸ್ ಫೈಲ್ ಮಾಡಬೇಕು ಅದನ್ನೇ ಫೈಲ್ ಮಾಡಬೇಕು ಅಬ್ಬಯವ್ರು ಕೂಡ ಹೇಳ್ತಿದ್ರು ಅವರಿಗೆ ರೌಡಿ ಶೀಟರ್ ಬಿಡಿಸಿರ್ತಕ್ಕಂಥ ನಮ್ಮ ಸರ್ಕಾರದಲ್ಲೇ ಅವರಿಗೆ ಕ್ಲಿಯರ್ ಮಾಡಿಕೊಟ್ಟಿದೆ ಸೊ ಇಂಥವೆಲ್ಲ ಇರ್ತಾವೆ ಇರ್ತಾವ ಈಗ ಅದೇ ಇನ್ನೂ ಮೂವತ್ತಾರು ಯಾರು ಹಿಂದೂಗಳಿಲ್ಲ ಅದರಲ್ಲಿ ಇವರೊಬ್ಬರೇ ಹಿಂದೂಗಳು ಅಲ್ರಿ ಅದು ಅವಾಗ ಆಗಿರ್ತಕ್ಕಂಥ ಗಲಾಟೆ ಮತ್ತೆ ಕೇಸ್ ಇರ್ತಾವೆ ಪ್ರಕಾರ ಹಾಕಿದ್ದಾರೆ ಸೊ ನಾನು ಕೇಳ್ತಕ್ಕಂಥದ್ದು ಅಂದ್ರೆ ಬೇರೆ ಯಾರು ಹಿಂದೂಗಳು ಇಲ್ವಾ ಇದ್ರಿ ಕೇಸಲ್ಲಿ ಇದನ್ನೆಲ್ಲ ಬಿಡ್ಬೇಕ್ರಿ ಇದನ್ನೇ ತಗೊಂಡು ಚರ್ಚೆ ಮಾಡಿದ ಮೇಲೆ ನೀವು ಕೂಡ ಇದನ್ನೇ ಪ್ರಶ್ನೆ ಕೇಳ್ತೀರಿ ಬೇರೆ ಪ್ರಶ್ನೆ ಅವ್ರಿಗೆ ಕೇಳಿ ಅಲ್ಲ ಅಲ್ಲ ವೇ ಆರ್ ಆಸ್ಕಿಂಗ್ ಯು ವೇ ಆರ್ ಆಸ್ಕಿಂಗ್ ಯು ನಾಟ್ ಅಲ್ರಿ ಅಲ್ಲ ಒಂದ್ ನಿಮಿಷ ಅಲ್ರಿ ಒಂದ್ ನಿಮಿಷ ಕೇಳ್ರಿ ನಮ್ಮ ಅಲಿಗೇಶನ್ ಕೇಳಿ ಮೂವತ್ತಾರ ಬೇರೆ ಯಾರು ಹಿಂದೂಗಳು ಇಲ್ವಾ ಮತ್ತೆ ಅವ್ರ ಪರ ಒಕ್ಕಲತ್ ಬೇಡ ಅವ್ರ ಪರ ಒಕ್ಕಲತ್ ಬೇಡ ಮತ್ತೆ ಅವ್ರನ್ನ ಕೇಳ್ಬೇಕಲ್ಲ ನೀವು ಕೇಳಿ ಏನು ಉತ್ತರ ಕೊಡ್ತೇನೆ ನಂದು ಬಂದು ಕೇಳ್ಪನ ಅಲ್ರಿ ನಿರ್ಮಾಣದಿಂದ ರಾಮ ಮಂದಿರ ಪ್ರಾರಂಭ ನಾವು ನಾವ್ರಿ ರಾಜೀವ್ ಗಾಂಧಿ ಪ್ರಾರಂಭ ಮಾಡಿದ್ರು ಉದ್ಘಾಟನೆ ಮಾಡಿದ್ರೆ ಯಾರು ಸುಮ್ಮನೆ ಸುಮ್ನೆ ಎದಕ್ಕೆ ರಾಮ ಮಂದಿರ ಬಗ್ಗೆ ಅವ್ರು ಮಾತನಾಡ್ತಾರೆ ರಾಮ ಮಂದಿರ್ಕೋಸ್ಕರ ಇಟ್ಟಂಗಳಿಗೆ ತೊಂಡು ಹೋದ್ರಲ್ಲ ಇಟ್ಟಿ ಕಳೆದ ನಲವತ್ತು ವರ್ಷದಿಂದ ಮೂವತ್ತು ವರ್ಷ ಈಟಂಗ್ಳು ತೊಂಡು ದೇಶ ಕಟ್ಟಲೆ ಕೆಲೀರಿ ಎಲ್ಲಿದೆ ಇಡೀ ದೇಶದ ಎಲ್ಲ ಕಾರ್ಯಕರ್ತರು ರಾಮ್ ಭಕ್ತರು ನಾವು ಕೂಡ ರಾಮ್ ಇದ್ದೀವಿ ನಾನು ಕೂಡ ಐ ಆಮ್ ಪ್ರೌಡ್ ಟು ಬಿ ಹಿಂದೂ ಬಟ್ ನಾವು ಎಲ್ಲರಿಗೆ ಸಮಪಾಳು ಎಲ್ಲರಿಗೆ ಸಮಪಾಲ ಅಂತಕ್ಕಂಥ ಸಂಸ್ಕೃತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅವರು ಕೇವಲ ಅಗಲ ಹಿಂದೂಗಳ ಬಗ್ಗೆ ಮಾತನಾಡಿದ್ರು ಕಳೆದ ಹತ್ತು ವರ್ಷದಿಂದ ಹಿಂದೂಗಳಿಗೆ ಏನು ಅನುಕೂಲ ಆಗಿದೆ ಹಿಂದೂಗಳ ಬಗ್ಗೆನೇ ಮಾತನಾಡಿದ್ರು ನಾನು ಹಿಂದೂ ನೀವು ಕೂಡ ಹಿಂದೂ ತಾನೇ ಇರೋದು ಏನ್ ನಿಮಗೆ ಅನುಕೂಲ ಆಗಿದೆ ಬಡವರ ಹಿಂದೂಗಳಿಗೆ ಏನ್ ಅನುಕೂಲ ಆಗಿದೆ ಬಿಜೆಪಿಯ ಪಾರ್ಟಿಗೆ ಬಿಜೆಪಿಯ ಒಂದೇನು ಆ ಪಕ್ಷದವರು ಇದ್ರೆ ಕೆಲವು ಉದ್ಯಮೆದಾರರಿಗೆ ಅನುಕೂಲ ಆಗಿದೆ ಬಿಟ್ರಿ ಈ ದೇಶದಲ್ಲಿ ಯಾವ ಬಿಜೆಪಿ ಯಾವ ಹಿಂದೂಗಳಿಗೆ ಅನುಕೂಲ ಆಗಿದೆ ಹೇಳ್ರಿ ಇವತ್ತು ಹಿಂದೂ ರಾಷ್ಟ್ರ ಹೋದಲ್ಲಿ ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ಹೇಳ್ತಾರಲ್ಲ ಯಾ ಹಿಂದೂಗಳಿಗೆ ಅನುಕೂಲ ಆಗಿದೆ ಹೇಳ್ರಿ ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್ ಕಾಮೆಂಟ್ ಮಾಡಿ ಲೈಕ್ ಮತ್ತು ಶೇರ್ ಮಾಡಿ